ಆರ್ ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ, ಬಿಡಲ್ಲ.
ನಮಸ್ಕಾರ ಎಲ್ರಿಗೂ. ಇವಾಗ ಇದು ಏನು ಇನ್ಸಿಡೆಂಟ್ ಆಗಿದೆಲ್ಲ, ಇದು ಮಾಗಡಿ ರೋಡಲ್ಲಿರುವ ವರ್ಲ್ಡ್ ಮಾಲಲ್ಲಿ ಏನೊಂದು ಆಗಿದಂಥ ಘಟನೆ. ಯಾಕಂದರೆ ಇವತ್ತು ಒಬ್ಬ ಹಳ್ಳಿ ರೈತರು ಒಬ್ಬ ಬಂದು ಏನಂದ್ರೆ ಶಾಪಿಂಗ್ ಮಾಲಲ್ಲಿ ಒಳಗಡೆ ಹೋಗ್ತಾ ಇದ್ದಾರೆ. ಅದನ್ನು ಏನು ನೀನು ಪಂಚೆ ಪಂಚೆ ಹಾಕಿದೆಯಾ, ಅದಕ್ಕೋಸ್ಕರ ನೀನು ಒಳಗಡೆ ಬಿಡೋಕ್ಕಾಗಲ್ಲ ಅಂತ ತಡೀತಾ ಇದಾರಲ್ಲ ಇವರು. ಹೊಟ್ಟಿಗೆ ಅನ್ನ ತಿಂತಾರೆ, ಏನು ತಿಂತಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ರೈತರು ಬೆಳೆದಂಥ ಹತ್ತಿನ ತಂದು ಇವ್ರು ಬಟ್ಟೆ ಮಾರ್ಕೊಂಡು ಇವತ್ತು ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಫುಡ್ ಆ್ಯಂಡ್ ರೆಸ್ಟೋರೆಂಟ್ಗಳು ನೋಡ್ಬೋದು. ರೈತರು ಬೆಳೆದಂಥ ಗೋಧಿ, ಅಕ್ಕಿ, ನಾನಾ ಥರ ಏನು ಪದಾರ್ಥಗಳನ್ನ ಬೆಳೆದಂದು ಇವತ್ತು ತಂದು ಅವ್ರವ್ರ ಅಂಗಡಿಗಳನ್ನ ಏನು ಮಾಡ್ಕೋತಾರೆ, ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳನ್ನ ಮಾಡ್ಕೋತಿದ್ದಾರೆ. ಯಾಕಂದರೆ ಇವತ್ತು ಮಿನಿ ಮಾರ್ಕೆಟ್ಗಳು ನೋಡ್ಬೋದು ಈಗ ಅಲ್ಲಿ ಇಲ್ಲಿ ಏನು ಮಾರ್ಟ್ ಶಾಪಿಂಗ್ ಮಾಲ್ಗಳು ಏನು ಮಾಡ್ತಿರ್ತಾರೆ, ಅಲ್ಲಿ ತರಕಾರಿಗಳನ್ನ ತಂದು, ಯಾಕಂದ್ರೆ ರೈತರು ಬೆಳೆದಂಥ ತಂದು ಪದಾರ್ಥಗಳನ್ನ ತಂದು ಅವ್ರು ಇವತ್ತು ದೊಡ್ಡ ದೊಡ್ಡ ಏನು ಅಂಗಡಿಗಳು ನಡೆಸ್ತಾ ಇದಾರಲ್ಲ, ಆ ಬಂದಂಥ ರೈತರನ್ನ ಸಹ ಒಳಗಡೆ ಬಿಡ್ತಾ ಇಲ್ಲ. ಯಾಕಂದರೆ ಅವರು ಪಂಚೆ ಉಟ್ಕೊಂಡು ಬಂದಾರ ಅಂತ ಬಿಡಾತಲ್ಲ ಅಂತ. ಯಾಕೆ ಹೇಳ್ರಿ? ಯಾಕಂದರೆ ಅವರು ಚಡ್ಡಿ ಹಾಕೊಂಬರ್ಬೇಕಾಗಿತ್ತು. ಅದೇ ಯಾರೋ ಒಬ್ಬರು ಕೈಯಲ್ಲಿ ಆ್ಯಪಲ್ ಫೋನ್ ಹಿಡ್ಕೊಂಡು, ಹುಡುಗಿನ ಕರ್ಕೊಂಡು, ಚಿ ಮಿಡ್ಡಿ ಚಡ್ಡಿ ಹಾಕೊಂಡು, ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಬಂದರೆ ಅಷ್ಟೇ welcome ಕೊಡ್ತಾರಂತೆ ಇವರು. ಹೊಟ್ಟಿಗೆ ಏನು ತಿಂತಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ರೈತ ದೇಶದ ಬೆನ್ನೆಲುಬು, ರೈತ ಇಲ್ಲದೆ ಈ ದೇಶ ಏನೂ ಇಲ್ಲ. ಹಾಗಾಗಿ ಫಸ್ಟು ರೈತರಿಗೆ ಬೆಲೆ ಕೊಡೋದನ್ನು ಕಲ್ಕೊಳ್ಳಿ ದಯವಿಟ್ಟು. ಯಾಕಂದರೆ ರೈತ ಇಲ್ಲದೆ ಏನೂ ಇಲ್ಲ. ರೈತ ಒಂದು ದಿನ ಕೈ ಕಟ್ಕೊಂಡು ಸುಮ್ಮನೆ ಕೂತ್ರೆ ಹೊಟ್ಟೆಗೆ ಏನು ತಿಂತಾರೋ ಗೊತ್ತಾ? ಅದು ನಿಮಗೆ ಗೊತ್ತು, ನೀವೇ ತಿಳ್ಕೊಳ್ಳಿ. ಹಾಗಾಗಿ ದಯವಿಟ್ಟು ಹೇಳ್ತೀನಿ, ಪ್ರತಿಯೊಬ್ಬ ರೈತನಿಗೂ ಬೆಲೆ ಇರುತ್ತೆ, ಅವನಿಗೆ ಆದಂಥ ಒಂದು ವ್ಯಾಲ್ಯೂ ಇದೆ. ಯಾಕಂದರೆ ಅವ್ನು ರೈತ ಇಲ್ಲದೆ ಈ ದೇಶದಲ್ಲಿ ಏನೂ ಇಲ್ಲ. ಹಾಗಾಗಿ ಮೊದಲು ಅವನಿಗೆ ಗೌರವ ಕೊಡಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು ಅವ್ರು ಯಾರಿದಾರಲ್ಲ ಆ ವರ್ಲ್ಡ್ ಮಾಡಿದವ್ರಿಗೆ ಅವ್ರಿಗೂ ಸಹ ತಲುಪಲಿ. ಯಾಕಂದರೆ ಅವ್ರು ಮಾಡಿದಂಥ ತಪ್ಪು ಅವ್ರಿಗೆ ಗೊತ್ತಾಗಲಿ.